ಎಲ್ಲರಿಗೂ ಶುಭೋದಯ. ಪೋಷಣ ಮಾಸಾಚರಣೆ ಕಾರ್ಯಕ್ರಮದ ಮಾಹಿತಿಯನ್ನು ಪೋಷಣ ಅಭಿಯಾನ JAN ANDOLAN dashboard ನಲ್ಲಿ ಯಾವ ರೀತಿ ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿರಿ. ಸೊ ಮೊದಲನೇದಾಗಿ ನಿಮ್ಗೆ ಏನೈತಲ್ಲ, ಒಂದು ಲಿಂಕ್ ಕಳಿಸಿರ್ತೀವಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಗೂಗಲ್ ಕ್ರೋಮ್ ಅಂತಂದ್ರೆ ಇಲ್ಲಿ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಏನಾಗುತ್ತೆ, ಇಲ್ಲಿ ಮೂರು ಗೆರೆ ಅದಾವಲ್ಲ ರೀ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಲಾಗಿನ್ ಅಂತ ಇರ್ತೈತಿ ಇಲ್ಲಿ. ಸೊ ಇದು ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಆಮೇಲೆ ಯೂಸರ್ ನೇಮ್ ಅಂತ ಇರುತ್ತೆ, ಯೂಸರ್ ನೇಮ ಪಾಸ್ವರ್ಡ್ ಇದೇನೈತಲ್ಲ ರೀ, ಲಾಸ್ಟ್ ಟೈಮ್ ಕಳಿಸಿದ್ನಲ್ಲ ನಿಮ್ಗೆ, ಅದೇ same MOW and symbol CD -2955707. ಪಾಸ್ವರ್ಡ್ನು ಅದೇ ಹಾಕ್ರಿ. ಆಮೇಲೆ ರಿಮೆಂಬರ್ ಮೀ ಅಂತನ್ರಿ, password same. Okay, so password ಏನಿರುತ್ತೆ ಸೇಮ್ ಇರುತ್ತೆ. ಇಲ್ಲಿ ಲಾಗಿನ್ ಅಂತನ್ರಿ. ಸೊ ಇಲ್ಲಿ ನೋಡಿರಿ, ಪೋಷಣ ಮಾ ಅಂತ ಬರುತ್ತೆ. ಓಕೆ, ಇಲ್ಲಿ ಥೀಮ್ ಅಂತ ಇರುತ್ತೆ, ಥೀಮ್ ಫಸ್ಟ್ ಸೆಲೆಕ್ಟ್ ಮಾಡ್ಕೊಳ್ರಿ. ಓಕೆ, ನೆಕ್ಸ್ಟ್ ಆರ್ಗನೈಸರ್ ಅದು ಫಿಕ್ಸ್ ಇರ್ತೈತಿ. ಲೆವೆಲ್ ಏನೈತಲ್ಲ, ಇಲ್ಲಿ ನೀವು AWC level ತೊಗೊಳ್ರಿ, ಅಂಗನವಾಡಿ ಲೆವೆಲ್. ನೆಕ್ಸ್ಟ್ ನಿಮ್ಮ ಅಂಗನವಾಡಿ ಸೆಲೆಕ್ಟ್ ಮಾಡ್ಕೊಳ್ರಿ. ಈಗ ಫಾರ್ ಎಕ್ಸಾಂಪಲ್ ನಾನು ಏನು ಮಾಡ್ತೀನಿ, ಈಗ ಡೆಮೋ ಸಲುವಾಗಿ ಒಂದು ಯಾವುದೋ ಒಂದು ಅಂಗನವಾಡಿ ಸೆಲೆಕ್ಟ್ ಮಾಡ್ಕೊತೀನಿ. ನೀವೇನು ಮಾಡಬೇಕು, ನಿಮ್ಮ ಅಂಗನವಾಡಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಬೇರೆ ತಾಲೂಕ್ದವ್ರು ಏನಿದಿರಲ್ಲ, ಅವ್ರೇನು ಮಾಡಬೇಕು, ನಿಮ್ಮ ಆಫೀಸಲ್ಲಿ ಯಾವ ಲಾಗಿನ್ ಕೊಟ್ಟಿರ್ತಾರಲ್ಲ ಅದನ್ನು ಲಾಗಿನ್ ಕೊಟ್ಟು ಮಾಡಿರಿ. ಓಕೆ, ಸೊ ಆ್ಯಕ್ಟಿವಿಟಿ. ಸೊ ಮೊದಲನೇ ಆ್ಯಕ್ಟಿವಿಟಿ ಯಾವುದೈತಿ, so APAAR ID creation. Okay, ಇದನ್ನು ಕ್ಲಿಕ್ ಮಾಡ್ಕೊಳ್ರಿ. ಸೊ ಅಪಾರ್ ID create ಮಾಡೋದು ಇದು ಭಾಳ ಕಡ್ಡಾಯವಾಗ್ಯದ. ಸೊ ಅದಕ್ಕೆ ಇವತ್ತೆಲ್ಲರೂ ಅಪಾರ್ IDನ ಕ್ರಿಯೇಟ್ ಮಾಡ್ಕೊಳ್ರಿ. ಸೊ ನೆಕ್ಸ್ಟ್ ಏನೈತಿ, ಇವೆಂಟ್ ಡೇಟ್ ಇಲ್ಲಿ ತೋರಿಸ್ತದೆ ನೋಡಿರಿ. ಸೊ 12, 13, 14, 15 ಇವೆಲ್ಲ ಆ್ಯಕ್ಟಿವ್ ಅದಾವೆ. ಸೊ 12 ಹಿಡ್ಕೊಂಡು ಚಾಲು ಆಗ್ಯದ. ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ನೆಕ್ಸ್ಟ್ ಅಡಲ್ಟ್ ಅಂದರೆ ಗಂಡು ಮಕ್ಕಳು ದೊಡ್ಡವರು ಎಷ್ಟು ಮಂದಿ ಬಂದಿದ್ರು ಅದನ್ನು ಹಾಕ್ಬೇಕಿಲ್ಲಿ. ನೆಕ್ಸ್ಟ್ ಫಿಮೇಲ್ ಹೆಣ್ಣು ಮಕ್ಕಳು ದೊಡ್ಡವರು ಎಷ್ಟು ಮಂದಿದ್ರು. ನೆಕ್ಸ್ಟ್ ಮೇಲೊಳಗೆ ಸಣ್ಣ ಮಕ್ಕಳು ಅವು ಎಷ್ಟು ಮಂದಿದ್ರು. ನೆಕ್ಸ್ಟ್ ಹೆಣ್ಣು ಸಣ್ಣ ಮಕ್ಕಳು ಎಷ್ಟು ಅದಾವು. ಆಮೇಲೆ ಕಿಶೋರಿಯರು ಎಷ್ಟಿದ್ರು. ಸೊ ಒಂದು ನಂಬರ್ಸ್ ಹಾಕ್ಬಿಟ್ಟು ಅಲ್ಲಿ ಕ್ಲಿಕ್ ಮಾಡ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ ಅಪ್ಲೋಡ್ ಪಿಕ್ಚರ್ ಅಂತ ಬರ್ತೈತಲ್ಲ, ಇಲ್ಲಿ ಬ್ರೌಸ್ ಫೈಲ್ಸ್ ಅಂತ ಬರ್ತೈತಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಬ್ರೌಸ್ ಅಂತ ಬರ್ತೈತಿ. ಅದು 2 MBಕಿನ ಜಾಸ್ತಿ ಇರಬಾರ್ದು ಫೋಟೋ. ಸೊ ಇಲ್ಲಿ ಬ್ರೌಸ್ ಅಂತ ಬರ್ತೈತಿ, ಬ್ರೌಸ್ ಅಂತ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಇಮೇಜಸ್ ಅಂತ ಇರ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ನೆಕ್ಸ್ಟ್ ವಾಟ್ಸಪ್ ಇಮೇಜಸ್ ಅಂತ ಇರ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಈ ರೀತಿ ಇಮೇಜಸ್ಗಳು ಏನು ಬಂದಿರ್ತಾವಲ್ಲ ನಿಮ್ಮ ವಾಟ್ಸಪ್ನಾಗ ಇರ್ತಾವಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಸಬ್ಮಿಟ್ ಅಂತ ಅನ್ಬೇಕು. ಇದೇನು ಡಿಸ್ಕ್ರಿಪ್ಷನ್ ಬರೀಲಿಲ್ಲ ಅಂದ್ರೆ ನಡೀತೈತೆ. ಇಲ್ಲಿ ಸಬ್ಮಿಟ್ ಅಂತನ್ರಿ. ಸಬ್ಮಿಟೆಡ್ ಸಕ್ಸಸ್ಫುಲಿ ಅಥವಾ ಸಕ್ಸಸ್ಫುಲಿ ಸಬ್ಮಿಟೆಡ್ ಅಂತ ಬರುತ್ತೆ. ಸೊ ಇದೇ ರೀತಿ ನೀವು ದಿನಕ್ಕೆ ಒಂದು ಐದಾರು ಆ್ಯಕ್ಟಿವಿಟಿ ಎಷ್ಟು ಸಾಧ್ಯ ಆಗ್ತದಷ್ಟು ಆ್ಯಕ್ಟಿವಿಟೀಸ್ಗಳನ್ನು ಹಾಕ್ರಿ. ಸೊ ಮತ್ತೆ ಥೀಮ್ ನೋಡಿರಿ, ಇಲ್ಲಿ ಒಂದೇದೇ ತೊಗೋತೀನಿ. ಮತ್ತು ಇಲ್ಲೇನೈತಿ ಲೆವೆಲ್ AWC ತೊಗೋತೀನಿ. ನೆಕ್ಸ್ಟ್ ಅಂಗನವಾಡಿ ಸೆಲೆಕ್ಟ್ ಮಾಡ್ಕೊತೀನಿ. ಆಗಲೇ ಯಾವ್ದು ತೊಗೊಂಡಿದ್ದೀನಿ ಅದನ್ನೇ ತೊಗೋತೀನಿ. ಒಂದೇ ಅಂಗನವಾಡಿದವರು ಭಾಳಷ್ಟು ಮಾಹಿತಿಯನ್ನು ಹಾಕ್ಬೋದು. ಸೊ ಅಪಾರ್ ID ಮಾಡಿದ್ವಿ ಆಗಲೇ. Next ABHA ID creation. Next date ಹಾಕೋರಿ. ಡೇಟ್ ಹಾಕ್ಕೊಂಬಿಟ್ಟು ಆಗಲೇ ಹೇಳಿದ್ನಲ್ಲ, ಅದೇ ರೀತಿ ಹಾಕ್ಬೇಕು ಮಾಹಿತಿ. ಇಷ್ಟೆಲ್ಲ ಹಾಕ್ಬಿಟ್ಟು ಸಬ್ಮಿಟ್ ಅಂತಂದರೆ ಫೋಟೋ ಕೇಳ್ತೈತೆ ಅದು, ಫೋಟೋ ಒಂದು ಹಾಕಬೇಕು. ಫೋಟೋ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಸಬ್ಮಿಟ್ ಅಂತ ಅನ್ಬೇಕು. ಓಕೆ, ಇದೇ ರೀತಿ ನೀವು ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳನ್ನು ಹಾಕ್ಬೋದು. ಈಗ ಮತ್ತು ಥೀಮ್ ಅದೇನೇ ತೊಗೋತೀನಿ. ಮತ್ತು ನೆಕ್ಸ್ಟ್ AWC, next ಅದೇ ಅಂಗನವಾಡಿ ತೊಗೋತೀನಿ. ನೆಕ್ಸ್ಟ್ ಏನು ಮಾಡ್ತೀನಿ, ಈಗ ಥರ್ಡ್ ತೊಗೋತೀನಿ ನೋಡಿರಿ. ಥರ್ಡ್ ತೊಗೊಂಬಿಟ್ಟು ಡೇಟ ಹಾಕ್ತೀನಿ. ಮತ್ತೆ ನೀವು ಹಳೆ ಡೇಟು ಹಾಕೋಬೋದು, ಆಮೇಲೆ ಇವತ್ತಿನ ಡೇಟು ಹಾಕೋಬೋದು. ನಾನು ಇವತ್ತಿನ ತೊಗೋತೀನಿ ಒಂದು. ಫೋಟೋ ಸೆಲೆಕ್ಟ್ ಮಾಡಿಬಿಟ್ಟು ಸಬ್ಮಿಟ್ ಅಂತ. ಓಕೆ, ಈ ರೀತಿ ತಾವುಗಳೆಲ್ಲರೂ ಸದರಿ ಮಾಹಿತಿಯನ್ನು ಹಾಕಬೇಕು. ಆಮೇಲೆ ಪೋಷಣ ಮಾಸಾಚರಣೆ ಸಕ್ಸಸ್ಫುಲಿ ಕಂಡಕ್ಟ್ ಆಗಬೇಕು. ಸೊ ಎಲ್ಲರಿಗೂ ಧನ್ಯವಾದಗಳು ಮತ್ತು ಶುಭೋದಿನ.